ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಪೂರ್ವ ಸಿದ್ಧತಾ ಪರೀಕ್ಷೆಯ ಒಂದು ಅಭ್ಯಾಸ ಪತ್ರಿಕೆಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ನೀವು ನಾಳೆ ನಡೆಯುವಂತಹ ನಿಮ್ಮ ಪೂರ್ವಸಿದ್ಧ ಪರೀಕ್ಷೆ ಅಥವಾ ನಿಮ್ಮ ಸರಣಿ ಪರೀಕ್ಷೆಗಳಲ್ಲಿ, ಈಗ ಆಲ್ರೆಡಿ ನಿಮ್ಮ ಶಾಲೆಗಳಲ್ಲಿ ಹಲವಾರು ಸರಣಿ ಪರೀಕ್ಷೆಗಳು ನಡೀತಾ ಇದೆ. ಈ ವಾರ, ನೆಕ್ಸ್ಟ್ ವಾರ, ಹೀಗೆ ಕಂಟಿನ್ಯೂ ನಿಮಗೆ ಎಕ್ಸಾಮ್ಸ್ಗಳು ನಡೀತಾನೆ ಇದ್ದಾವೆ. ಮತ್ತು ನಿಮ್ಮ ಪೂರ್ವ ಸಿದ್ಧತಾ ಪರೀಕ್ಷೆ, ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಮತ್ತು ಫೈನಲ್ ಎಕ್ಸಾಮ್ಸ್ಗೆ ಈ ಎಲ್ಲ ಮಾಡೆಲ್ ಕ್ವಶನ್ಸ್ ಪೇಪರ್ಗಳು ಬಹಳಷ್ಟು ಯೂಸ್ ಆಗ್ತವೆ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಸಮಾಜ ವಿಜ್ಞಾನ ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಪೂರ್ಣ ಉತ್ತರವನ್ನು ಬರೆಯಿರಿ. ಎಂಟು ಪ್ರಶ್ನೆಗಳಲ್ಲಿರ್ತದೆ. ಫಸ್ಟ್ ಕ್ವಶನ್, ಮೊದಲ ಆಂಗ್ಲೋ ಮರಾಠ ಯುದ್ಧ ಡ್ಯಾಶ್ ಒಪ್ಪಂದದಂತೆ ಕೊನೆಗಂಡಿತು. ಸೊ ಇಲ್ಲಿ ನಾಲ್ಕು ಆಪ್ಷನ್ ಇದೆ: ಲಾಹೋರ್ ಒಪ್ಪಂದ, ಮದ್ರಾಸ್ ಒಪ್ಪಂದ, ಸಾಲ್ಬಾಯಿ ಒಪ್ಪಂದ, ಬೆಸಿನ್ ಒಪ್ಪಂದ. ಎರಡನೇ ಪ್ರಶ್ನೆ, ಭಾರತದ ಮೊದಲ ಗೃಹ ಸಚಿವರಾಗಿದ್ದವರು ಯಾರು? Doctor Babu Rajendra Prasad, Vallabhbhai Patel, B R Ambedkar, Jawaharlal Nehru. ಮೂರನೇದು, ಬಾಲ್ಯ ವಿವಾಹ ತಡೆ ಕಾಯ್ದೆಯನ್ನು ಡ್ಯಾಶ್ ವರ್ಷದಲ್ಲಿ ಜಾರಿಗೊಳಿಸಲಾಗಿದೆ. ನಾಲ್ಕನೇದು, ಗ್ರೇಟರ್ ಹಿಮಾಲಯವನ್ನ ಡ್ಯಾಶ್ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಭಾರತೀಯ ವಿದೇಶಾಂಗ ನೀತಿಯ ಶಿಲ್ಪಿ ಯಾರು? ಗಾಂಧೀಜಿ, ಜಾನಕಿ ಟೂವರ್, ಜವಾಹರ್ಲಾಲ್ ನೆಹರು. ಆರನೇ ಪ್ರಶ್ನೆ, ಕರ್ನಾಟಕ ರಾಜ್ಯ ರಾಯರ ಸಂಘದ ಸಂಸ್ಥಾಪಕರು ಯಾರು? ಸೊ ಆನ್ಸರ್ ಅಷ್ಟು ಇದಾವೆ ಮಕ್ಕಳ. ನೆಕ್ಸ್ಟ್ ಡ್ಯಾಶರು N N I T I ಆಯೋಗದ ಅಧ್ಯಕ್ಷರಾಗಿದ್ದಾರೆ. ಸೊ ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಹಣಕಾಸಿನ ಸಚಿವರು, ಗೃಹ ಸಚಿವರು. ಎಂಟನೇ ಪ್ರಶ್ನೆ, ಭಾರತದಲ್ಲಿ ಎಲ್ಲ ಬ್ಯಾಂಕಿಂಗ್ ವಹಿವಾಟುಗಳನ್ನು ಡ್ಯಾಶ್ ಇಂದ ನಿಯಂತ್ರಿಸಲಾಗಿರ್ತದೆ. ಆಬ್ವಿಯಸ್ಲಿ ಅದು Reserve Bank. So option A correct ಆಗಿರುವಂಥದ್ದು. ನೆಕ್ಸ್ಟ್ ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಂಬತ್ತನೇ ಪ್ರಶ್ನೆ, ಲಾಹೋರ್ ಒಪ್ಪಂದಕ್ಕೆ ಯಾವಾಗ ಸಹಿ ಹಾಕಲಾಯಿತು? ಹತ್ತನೇ ಪ್ರಶ್ನೆ, ಭಾರತದ ಉಕ್ಕಿನ ಮನುಷ್ಯ ಎಂದು ಯಾರನ್ನು ಕರೆಯುತ್ತಾರೆ? ಹನ್ನೊಂದನೇ ಪ್ರಶ್ನೆ, ಮೂರನೆಯ ಪ್ರಪಂಚವು ಏನನ್ನು ಸೂಚಿಸುತ್ತದೆ? ಹನ್ನೆರಡನೇದು, ಹೆಣ್ಣು ಭ್ರೂಣ ಹತ್ಯೆ ಎಂದರೇನು? ಹದಿಮೂರನೇ ಪ್ರಶ್ನೆ, ಭಾರತದ ಯಾವ ಸ್ಥಳದಲ್ಲಿ ಅತಿ ಹೆಚ್ಚು ತಾಪಮಾನ ದಾಖಲಾಗಿದೆ? ಹದಿನಾಲ್ಕನೇದು, ಪಶ್ಚಿಮ ಘಟ್ಟಗಳ ಇನ್ನೊಂದು ಹೆಸರೇನು? ಹದಿನೈದನೇ ಪ್ರಶ್ನೆ, ಪಂಚಾಯತ್ ರಾಜ್ಯ ವ್ಯವಸ್ಥೆಯನ್ನು ಯಾವ ಸಂವಿಧಾನಿಕ ತಿದ್ದುಪಡಿಯಿಂದ ಸ್ಥಾಪಿಸಲಾಯಿತು? ಹದಿನಾರನೇದು, ಯಾರನ್ನು ಗ್ರಾಹಕ ಎಂದು ಕರೆಯಲಾಗ್ತದೆ? ಇದಿಷ್ಟು ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ಸ್ ಮಕ್ಕಳ. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಮೂರರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಎಂಟು ಪ್ರಶ್ನೆಗಳಿರ್ತದೆ. ಹದಿನೇಳನೇ ಪ್ರಶ್ನೆ, ಕಾನ್ಸ್ಟಂಟಿನೋಪಲ್ ಪತನದ ಪರಿಮಾಣ ಪರಿಣಾಮವನ್ನು ವಿವರಿಸಿ.
ಹದಿನೆಂಟನೇ ಪ್ರಶ್ನೆ, ಪರಮಾಣು ಆಯುಧ ತಡೆಗೆ ಕೈಗೊಂಡಿರುವ ಪ್ರಮುಖ ಒಪ್ಪಂದಗಳೇನು? ಅಥವಾ ಸಾರ್ವಜನಿಕ ಆಡಳಿತವು ವ್ಯಕ್ತಿಯ ಹುಟ್ಟಿನಿಂದ ಸಾವಿನವರೆಗೆ ಕಾರ್ಯನಿರ್ವಹಿಸುತ್ತದೆ, ಈ ಹೇಳಿಕೆಯನ್ನು ಸಮರ್ಥಿಸಿ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ರಾಜಕೀಯ ಕಾರಣಗಳೇನು? ಇಪ್ಪತ್ತನೇ ಪ್ರಶ್ನೆ, ಸಾಮಾಜಿಕ ಶ್ರೇಣೀಕರಣದ ವೈಶಿಷ್ಟ್ಯತೆಗಳು ಯಾವುವು? ಆ ಪ್ರಶ್ನೆಗೆ ಒಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ ಮಕ್ಕಳ. ಕೈಗಾ ಅಣುಸ್ಥಾವರವನ್ನ ವಿರೋಧಿಸಲು ಕಾರಣಗಳೇನು? ಹನ್ನೊಂದು ಇಪ್ಪತ್ತೊಂದನೇ ಪ್ರಶ್ನೆ, ಭಾರತದ ಪ್ರಮುಖ ರಾಷ್ಟ್ರೀಯ ಉದ್ಯಾನವನಗಳನ್ನು ಹೆಸರಿಸಿ. ಇಪ್ಪತ್ತೆರಡು, ಚಂಡಮಾರುತಗಳ ಪರಿಣಾಮಗಳೇನು? ಇಪ್ಪತ್ತ್ಮೂರು, ಪಂಚವಾರ್ಷಿಕ ಯೋಜನೆಗಳ ಸಾಧನೆಗಳನ್ನು ಪಟ್ಟಿ ಮಾಡಿ. ಇಪ್ಪತ್ನಾಲ್ಕು, ಗ್ರಾಹಕ ಶೋಷಣೆಗೆ ಕಾರಣಗಳೇನು? ನೆಕ್ಸ್ಟ್ ಫಿಫ್ತ್ ಫೋರ್ತ್ ಮೈನ್ ಮಕ್ಕಳ, ಇಲ್ಲಿ ಒಂಬತ್ತು ಪ್ರಶ್ನೆಗಳಿರ್ತವೆ, ಮೂರು ಅಂಕದ ಪ್ರಶ್ನೆಗಳು ನಿಮಗಿರ್ತವೆ. ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಇಪ್ಪತ್ತೈದನೇ ಪ್ರಶ್ನೆ, ಬ್ರಿಟಿಷ್ ಶಿಕ್ಷಣ ವ್ಯವಸ್ಥೆಯು ಹೊಸ ತಲೆಮಾರಿನ ಭಾರತೀಯರನ್ನ ಪ್ರಗತಿಪರ ನಿಲುವಿನೊಂದಿಗೆ ಸೃಷ್ಟಿಸಿತು, ಸಮರ್ಥಿಸಿ. ಅಥವಾ ಬ್ರಿಟಿಷರ ವಿರುದ್ಧ ಹೋರಾಡಲು ರಾಯಣ್ಣ ಅನುಸರಿಸಿದ ವಿಧಾನವನ್ನ ವಿವರಿಸಿ. ಇಪ್ಪತ್ತಾರನೇದು, ಬ್ರಹ್ಮ ಸಮಾಜದ ಬೋಧನೆಗಳೇನು? ಇಪ್ಪತ್ತೇಳು, ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಪರಿಣಾಮವೇನು? ಇಪ್ಪತ್ತೊಂಬ ಇಪ್ಪತ್ತೆಂಟು, ಕೋಮುವಾದವು ರಾಷ್ಟ್ರೀಯ ಏಕತೆಗೆ ಹೇಗೆ ಮಾರಕವಾಗಿದೆ? ಇಪ್ಪತ್ತೊಂಬತ್ತು, ಸಂಘಟಿತ ಕಾರ್ಮಿಕರ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿ. ಮೂವತ್ತನೇ ಪ್ರಶ್ನೆ, ಮಣ್ಣಿನ ಸವೆತವನ್ನು ತಡೆಯುವ ವಿಧಾನಗಳು ಯಾವ್ಯಾವು? ಸೊ ಈ ಪ್ರಶ್ನೆಗಳಿಗೆಲ್ಲ ಮಕ್ಕಳ ನಿಮಗೆ ಒಂಬತ್ತು ಮೂರು ಅಂಕದ ಪ್ರಶ್ನೆಗಳಿಗೆ ನೀವು ಮಿನಿಮಮ್ ಆರು ಅಂಶಗಳನ್ನಾದರೂ ನೀವು ಬರೀಲೇಬೇಕಾಗುತ್ತೆ. ಆರು ಪಾಯಿಂಟ್ಸ್ ಬೇಕೇ ಬೇಕಾಗುತ್ತೆ. ಸೊ ಹಾಗಾಗಿ ನೀವು ಅಷ್ಟು ಪಾಯಿಂಟ್ಸ್ಗಳನ್ನು ನೀವು ಬರೀಲೇಬೇಕು. ಒಂದು ಎರಡು ಲೈನನ್ನು ಪಾಯಿಂಟ್ಸನ್ನು ಬರೆದ್ರೆ ನಿಮಗೆ ಪೂರ್ತಿ ಅಂಕಗಳು ಸಿಗೋದಿಲ್ಲ. ಹಾಗಾಗಿ ಮಿನಿಮಮ್ ನೀವು ಆರರನ್ನು ಆರರಿಂದ ಎಂಟು ಪಾಯಿಂಟ್ಸ್ಗಳನ್ನು ನೀವು ಬರೀಲಿಕ್ಕೆ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಮೂವತ್ತೊಂದನೇ ಪ್ರಶ್ನೆ, ಸಂಪರ್ಕದ ಪ್ರಾಮುಖ್ಯತೆ ಏನು ಅಥವಾ ಒಂದು ದೇಶದ ಆರ್ಥಿಕ ಅಭಿವೃದ್ಧಿಗೆ ಕೈಗಾರಿಕೆಗಳು ಹೇಗೆ ಸಹಾಯ ಮಾಡುತ್ತವೆ ಎಂಬುದನ್ನು ವಿವರಿಸಿ. ಮೂವತ್ತೆರಡನೇ ಪ್ರಶ್ನೆ, ಗ್ರಾಮಾಭಿವೃದ್ಧಿಯ ಮಹತ್ವವನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಥವಾ ಗ್ರಾಮೀಣ ಅಭಿವೃದ್ಧಿಗೆ ಅಗತ್ಯವಾದ ಚಟುವಟಿಕೆಗಳನ್ನು ತಿಳಿಸಿರಿ. ಮೂವತ್ತ್ಮೂರನೇದು, ಬ್ಯಾಂಕ್ ಖಾತೆ ತೆರೆಯುವ ಅನುಕೂಲಗಳೇನು ಅಥವಾ ಉದ್ಯಮಶೀಲಿಯ ಶೀಲತೆಯ ಮಹತ್ವವೇನು ಅಂತ ಕೇಳಿದ್ದಾರೆ. ಸೊ ಅದಷ್ಟು ನಿಮಗೆ ಮೂರು ಅಂಕಕ್ಕೆ ಬರ್ತದೆ ಮಕ್ಕಳ. ನೆಕ್ಸ್ಟ್ ಫಿಫ್ತ್ ಮೇನಿಗೆ ಬಂದರೆ ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳಿರ್ತವೆ. ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಎಂಟು ಅಥವಾ ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಮೂವತ್ನಾಲ್ಕನೇ ಪ್ರಶ್ನೆ, ಚಿಕ್ಕದೇವರಾಜ ಒಡೆಯರ್ ಅವರ ಸಾಧನೆಗಳು ಏನು? ಮೂವತ್ತೈದು, ಭಾರತೀಯ ರಾಷ್ಟ್ರೀಯ ಚಳವಳಿಯಲ್ಲಿ ಸುಭಾಷ್ ಚಂದ್ರ ಬೋಸ್ ರವರ ಪಾತ್ರವನ್ನು ವಿವರಿಸಿ ಅಥವಾ ಭಾರತದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಮಹಾತ್ಮ ಗಾಂಧೀಜಿಯವರ ಪಾತ್ರವನ್ನು ವಿವರಿಸಿ.
ನೆಕ್ಸ್ಟ್ ಮೂವತ್ತಾರನೇ ಪ್ರಶ್ನೆ, ಯುನೆಸ್ಕೋದ ಕಾರ್ಯಗಳು ಯಾವ್ಯಾವು? ಮೂವತ್ತೇಳು, ಭಾರತದಲ್ಲಿ ಕೃಷಿಯ ಮಹತ್ವವನ್ನು ವಿವರಿಸಿ. ಆ್ಯಂಡ್ ಲಾಸ್ಟ್ ಮೇನಲ್ಲಿ ಭಾರತದ ನಕ್ಷೆಯನ್ನು ಬಿಡಿಸಿ ಮತ್ತು ಕೆಳಗಿನವುಗಳನ್ನು ಗುರುತಿಸಿ. ಸೊ ಈ ಬಾರಿ ನಿಮಗೆ ನಕ್ಷೆಯನ್ನು ಅವರೇ ಕೊಡ್ತಾರೆ, ಭಾಗಗಳನ್ನು ಗುರುತಿಸಲಿಕ್ಕೆ ನೀವು ಕಲ್ತ್ಕೋಬೇಕು. Govinda Sagara, gateway of India, Nagarjuna ಯೋಜನೆ, ಭಾರತದಲ್ಲಿ ದಾಖಲಾದ ಅತ್ಯಧಿಕ ತಾಪಮಾನ. ಸೊ ಇದಿಷ್ಟು ಮಕ್ಕಳ ಈ ಒಂದು question paper, model question paper. So ನಿಮಗೆ ಇದು ಯೂಸ್ಫುಲ್ ಆದರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. So thank you for watching this video.